ನಮಸ್ತೆ ಸ್ನೇಹಿತರೆ, ಇಂದಿನ ನನ್ನ ಲಾಗ್ಸ್ಗೆ ಸ್ವಾಗತ. 8 ದಿನ ಗಣೇಶ ಹಬ್ಬ ಕೆಲಸದಲ್ಲಿ ಯಾವ ಪುಸ್ತಕನೂ ನನಗೆ ಮುಟ್ಟೋಕ್ಕೆ ಆಗಿರಲಿಲ್ಲ. ಇವತ್ತು ತುಂಬ ಫ್ರೀ ಆಗಿರೋದ್ರಿಂದ ಇವತ್ತು ಸ್ವಲ್ಪ ನಾನು ನನ್ನ ಮನಸ್ಸಿನ ಮಾತನ್ನು ಬರೆದಿದ್ದೆ. 308ನೆಯ ಮನದ ಮಾತು ಒಂದು ಸಾರಿ ನಿಮ್ಮ ಹತ್ರ ಓದ್ಕೊಳ್ಳೋಣ ಅಂತ. ಪ್ರತಿ ವ್ಯಕ್ತಿಯ ಮುಖವಾಡ ಒಂದಿಲ್ಲ ಒಂದು ದಿನ ಬಯಲಾಗಲೇಬೇಕು. ಎಷ್ಟೇ ಬಣ್ಣ ಬಣ್ಣದ ಮಾತುಗಳಾಡಿದರೂ ಆ ಬಣ್ಣ ಕಳಿಸ್ಲೇಬೇಕು ಅಲ್ವಾ? ಹೀಗೆ ಮನಸ್ಸಿನ ಮಾತುಗಳನ್ನು ಅಥವಾ ಯಾವುದೋ ಒಂದು ವ್ಯಕ್ತಿಗೆ ಹತ್ತಿರವಾಗಿರ್ತಕ್ಕಂಥ ವಿಚಾರಗಳನ್ನು ಸುಮ್ಮನೆ ನನಗೆ ಅನ್ನಿಸ್ದಂಗೆ ಬರೆದಿರ್ತೀನಿ. ಹಾಗೆ ನಿಮಗೊಂದು ಬುಕ್ಕನ್ನು ಪರಿಚಯ ಮಾಡಿಕೊಡ್ಬೇಕು ಅಂತ ನಾನು ಅಂದ್ಕೊಂಡೆ. ಇದು ಆ್ಯಕ್ಚುಲಿ ಮಕ್ಕಳು ಓದಿದ ಟೀಚರ್ ಡೈರಿ ಅಂಥೇಳಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದರಲ್ಲಿ ಸುಮಾರು ಕತೆಗಳಿದೆ. ಇದರಲ್ಲಿ ಮಕ್ಕಳ ಮತ್ತು ಶಿಕ್ಷಕರ ಬಾಂಧವ್ಯ ಅನ್ನೋದನ್ನು ಭಗವತಿ ಸರ್ ಬರೆದಿರ್ತಕ್ಕಂತಹ ಒಂದು ಮಕ್ಕಳ ಕಾದಂಬರಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದನ್ನು ನಾನು ನಿಮಗೆ ಲೇಖಕರ ಪರಿಚಯ ಕೂಡ ಇನ್ನೊಂದು ಸಾರಿ ಮಾಡಿಕೊಡ್ತೀನಿ. ಇದರಲ್ಲಿ ಪ್ರತಿಯೊಂದು ಕತೆಗಳು ತುಂಬ ವಿಭಿನ್ನತೆ ಇದೆ. ಮಕ್ಕಳು ಮತ್ತು ಶಿಕ್ಷಕರ ಬಾಂಧವ್ಯ ಯಾವ ರೀತಿ ಇರುತ್ತೆ, ಅದರಲ್ಲೂ ಹಳ್ಳಿಗಳಲ್ಲಿ ಓದ್ತಕ್ಕಂತಹ ಒಂದು ಮಕ್ಕಳಾಗಿರಲಿ ಮತ್ತು ಹಳ್ಳಿಯಲ್ಲಿ ಪಾಠ ಮಾಡ್ತಕ್ಕಂಥ ಶಿಕ್ಷಕರ ನಡುವಿನ ಬಾಂಧವ್ಯ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನು ಸರ್ ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಿಮಗೆ ಇನ್ನೊಂದು ಸಾರಿ ಅವ್ರ ಪರಿಚಯ ಮಾಡಿಕೊಡ್ತೀನಿ. ಒಂದೊಂದೇ ಕತೆಗಳನ್ನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಇಂತಹ ಮಕ್ಕಳ ಕಾದಂಬರಿಗಳನ್ನು ಓದಿದಾಗ ಅನೇಕ ಬದಲಾವಣೆಗಳು ಮಕ್ಕಳಲ್ಲಿ ನಾವು ಕಾಣಸಿಗುತ್ತೆ. ಹಾಗಾಗಿ ನಿಮಗೆ ಪ್ರತಿಯೊಂದು ಕಥೆಯನ್ನು ಮುಂದಿನ ಒಂದು ದಿನಗಳಲ್ಲಿ ಪರಿಚಯ ಮಾಡಿಕೊಡ್ತೀನಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.